ಸದಲಗಾ ಪಟ್ಟಣದ ಪುರಸಭೆ ಮುಖ್ಯಾಧಿಕಾರಿಗಳಾದ ಶ್ರೀ ಶಿವಾನಂದ ಭೋಸಳೆ ಸರ್ ಹಾಗೂ ಶ್ರೀ ಗರ್ದಾಳೆ ಸರ್ ಅವರನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಶಾಲೆ, ಅಂಬೇಡ್ಕರ್ ನಗರದ ಸದಲಗಾ ಶಾಲೆ ಬರಮಾಡಿಕೊಂಡು ಅಧಿಕಾರಿಗಳನ್ನು ಸತ್ಕರಿಸಲಾಯಿತು. ಉಪಸ್ಥಿತಿ ಮುಖ್ಯಾಧ್ಯಾಪಕರಾದ ಶ್ರೀ ದಯಾನಂದ ಭವಾನೆ ಸರ್, ಶ್ರೀಮತಿ ಬಾಗಾಯಿ ಟೀಚರ್ ಮತ್ತು ಎಲ್ಲ ಶಿಕ್ಷಕರು ಹಾಗೂ ಎಸ್ಡಿಎಂಸಿ ಅಧ್ಯಕ್ಷರಾದ ಶ್ರೀಮತಿ ರಚನಾ ಮಾಳ್ಗೆ ಹಾಗೂ ಎಲ್ಲ ಸದಸ್ಯರು ಮತ್ತು ಮುದ್ದು ಮಕ್ಕಳು ಉಪಸ್ಥಿತಿಯಲ್ಲಿ ಸ್ವಚ್ಛಗೊಳಿಸಿ ಶಾಲಾ ಆವರಣದಲ್ಲಿ ಪುರಸಭೆ ಅಧಿಕಾರಿಗಳ ಹಸ್ತದಿಂದ ಹಾಗೂ ಎಲ್ಲ ಸದಸ್ಯರಿಂದ, ಶಿಕ್ಷಕ ಶಿಕ್ಷಕರಿಂದ ಮತ್ತು ಮಕ್ಕಳಿಂದ ಮೇರಿ ಲೈಫ್ ಕಾರ್ಯಕ್ರಮದ ಗಿಡ ಹಚ್ಚುವ ಕಾರ್ಯ ನಡೆಯಿತು.
ನಾವು ಒಂದು ಶಿಕ್ಷಕರಲ್ಲಿ ಶಿಕ್ಷಣ ಬರ್ತದೆ. ನಿಮ್ಮೆಲ್ಲರದು ಒಂದು ಮಹತ್ವವಾದ ಒಂದು ಪಾತ್ರ. ಯಾಕಂದ್ರೆ ನಾವು ಬಂದದ್ದು ಕನ್ನಡ ಸ ಕನ್ನಡ ಸ್ಕೂಲ್ನಿಂದ ಕಲಿತು ಬಂದ್ವಿ. ಯಾವುದು ಗೌರ್ಮೆಂಟ್ ಅಲ್ಲ, ಯಾವುದು ಇಂಗ್ಲೀಷ್ ಮೀಡಿಯಂ ಅಲ್ಲ. ಒಂದು ಕನ್ನಡ ಸ್ಕೂಲ್ನಲ್ಲಿ ಇರುವಂಥ ಒಂದು ಶಕ್ತಿ ಬೇರೆ ಯಾವ ಸ್ಕೂಲಲ್ಲಿ ಇಲ್ಲ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ನಿಮ್ಮ ಎಲ್ಲ ಸೇವೆ ಇದೇ ರೀತಿ ಮುಂದುವರಿಲಿ. ನಮ್ಮ ಸೇವೆನೂ ನಾವು ಇದೇ ರೀತಿ ಮುಂದುವರಿಸ್ತೀವಿ ಅಂತ ಹೇಳ್ತಾ, ಈ ಒಂದು ಸನ್ಮಾನ ಮಾಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು.
ಇಲ್ಲಿ ಬಂದದ್ದು ನಮಗೆ ತುಂಬಾ ಸಂತೋಷದಾಯಕ ವಿಷಯ.
Bureau report Kailas Malge, G S five T V Kannada news.
ಕಾರಣ, ಆ, ಎಷ್ಟೋ ದಿನಗಳಿಂದ ಒಂದು ಕೆಲಸ ಬಿದ್ದಿತ್ತು. ಹಾಗೆ ಅದನ್ನ ಅವರ ಮುಂದಾಳತ್ವದಲ್ಲಿ, ಕೈಲಾಸ ಮಾಳಿಗೆ ಅವರು ಹಾಗೂ ಪೌರ ಕಾರ್ಮಿಕರ ಮುಂದಾಳತ್ವದಲ್ಲಿ ಅಷ್ಟು ಕೆಲಸ ಮಾಡಿ ಕೊಟ್ಟಿದ್ದಕ್ಕೆ ನಮ್ಮ ಶಾಲೆಯ ಪರವಾಗಿ, ನಮ್ಮ ಆಡಳಿತ ಪರವಾಗಿ, ನಮ್ಮ ಮಕ್ಕಳ ಪರವಾಗಿ ಅವರಿಗೆ ತುಂಬಾ ಹೃದಯದ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ದಾಯಕವಾಗಿ ಈ ಶಾಲೆಗೆ ಬಂದು ಏನೋ ಒಂದು ಕುಂದುಕೊರತೆಗಳಾಗಿರ್ಲಿ, ಏನೋ ಒಂದು ಸಣ್ಣ ಪುಟ್ಟ ಕೆಲಸ ಇದ್ರು ಕೂಡ, ಆ, ಪೌರ ಕಾರ್ಮಿಕರಾಗಿರ್ಬೋದು ಅಥವಾ ಅವರು ಯಾರೇ ಕಾರ್ಯಕರ್ತರಾಗಿರ್ಬೋದು, ಆ, ಅಧಿಕಾರಿಗಳಾಗಿರ್ಬೋದು, ಬಂದು ಏನಾಗಿದೆ ಅಂತಕ್ಕಂಥ.